ಪ್ರತಿಯೊಬ್ರು ನಮ್ಗ್ಯಾಕೆ ನಮ್ಗ್ಯಾಕೆ ಅಂತ ಅವ್ರವ್ರ ಜೀವನ ಅವ್ರವ್ರು ನೋಡ್ಕೊಂಡ್ಬಿಟ್ರೆ ಸಹಾಯ ಅನ್ನೋ ಪದನ ಬರೀ ಡಿಕ್ಷನರಿಯಲ್ಲಿ ನೋಡ್ಬೇಕಾಗುತ್ತೆ ಕಣೋ.
ಅಪ್ಪ ಅಮ್ಮಂದ್ರನ್ನ ಕಳ್ಕೊಳ್ಳೋ ಮಕ್ಳು ಮಾತ್ರ ಅನಾಥರಲ್ಲ, ಮಕ್ಳನ್ನ ಕಳ್ಕೊಳ್ಳೋ ಅಪ್ಪ ಅಮ್ಮಂದ್ರು ಅನಾಥರೇ ಅಲ್ವಾ?
ನಾವೊಬ್ರಿಗೆ ಒಳ್ಳೇದು ಮಾಡಿದ್ರೆ ನಮಗ್ ಒಳ್ಳೇದಾಗುತ್ತೆ ಅನ್ನೋ ನಂಬಿಕೆ ಮೇಲೆ ಬದುಕಬೇಕು.
ಇವತ್ತು ವಿಶೇಷವಾಗಿ ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳನ್ನ ನೋಡ್ಲಿಕ್ಕೆ ಡಾಕ್ಟರ್ ರತ್ನಾವತಿ ಮೇಡಮ್ ಅವರು ಬಂದಿದ್ದಾರೆ. ಬಹಳ ಸಂತೋಷ ಆಗುತ್ತೆ. ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಅವರ ಒಂದು ಜನ್ಮದಿನ, ಅವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ನೋಡಿ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದನ ಪಡ್ಕೊಂಡು ಹೋಗ್ಬೇಕಂತ ಬಂದಿದ್ದಾರೆ. ಖುಷಿ ಆಗುತ್ತೆ. ಯಾಕಂತ ಹೇಳಿದ್ರೆ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಹೋಗೋದಕ್ಕೆ ಮಧುಗಿರಿಯಿಂದ ಬಂದಿದ್ದಾರೆ ಅಂದ್ರೆ ಅದು ಸಾಧಾರಣವಾದ ವಿಚಾರ ಅಲ್ಲ. ಅವರಿಗೆ ಭಗವಂತ ಆಯುಷ್ಯು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ, ಅವರ ಕುಟುಂಬಕ್ಕೆ ಒಳ್ಳೇದಾಗ್ಲಿ. ಹಾಗೆ ಅಮ್ಮವರ ಹುಟ್ಟುಹಬ್ಬದ ಪ್ರಯುಕ್ತ ಇವತ್ತು ಸಾಕಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ, ಅವ್ರಿಗೆ ಒಳ್ಳೇದಾಗ್ಲಿ. ಆಸ್ಪತ್ರೆಯಲ್ಲಿ ಸೇವೆ ಸಲ್ಲಿಸ್ತಾ ಇದ್ದಾರೆ, ಸಾಕಷ್ಟು ರೋಗಿಗಳನ್ನ ಚಿಕಿತ್ಸೆ ಕೊಡ್ತಾ ಇದ್ದಾರೆ. ಸೊ ನಿಮ್ಗೆ ಒಳ್ಳೇದಾಗ್ಲಿ ಅಮ್ಮ. ಮೊದಲನೇದಾಗಿ ಜನ್ಮದಿನದ ಹಾರ್ದಿಕ ಶುಭಾಶಯಗಳು.
Thank you, thank you so much. ಮೊತ್ತ ಮೊದಲನೇದಾಗಿ ಈ ಜನಸ್ನೇಹಿ ನಿರಾಶ್ರಿತರ ಆಶ್ರಮದ ಯೋಗೇಶ್ ಅವರಿಗೆ ನಾನು ನಿಜವಾಗ್ಲೂ thanks ಹೇಳಬೇಕು. ಯಾಕಂತಂದ್ರೆ ನಮ್ಮ ಮನೆಯಲ್ಲಿ ಒಬ್ರಿಬ್ಬರನ್ನೇ ಸಾಕಕ್ಕಾಗಲ್ಲ, ಆದ್ರೆ ಅವರು ನೂರಾರು ಜನರನ್ನು ಸಾಕೊಂಡು ಈಗ ಇಂಥ ಒಳ್ಳೆ ಜನಸ್ನೇಹಿ ಕೆಲಸಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ನಿಜವಾಗ್ಲೂ ಖುಷಿ ಆಗುತ್ತೆ. ಹಾಗೂ ಇದರಲ್ಲಿ ಮೋಸ್ಟ್ ಆಫ್ ದೆಮ್ ವಯಸ್ಸಾಗಿರೋರು ಆಗಿರೋದ್ರಿಂದ ಅವರ ಸೇವೆ ಮಾಡೋದು ನಿಜವಾಗ್ಲೂ ಒಂದು ಭಾಗ್ಯ. ಆ, ಈ ಈ ಒಳ್ಳೆ ಕೆಲಸನೂ ನಡೆಸ್ತಿರುವ ಯೋಗೇಶ್ ಅವರಿಗೆ ನಿಜವಾಗ್ಲೂ ಧನ್ಯವಾದಗಳು. ನಮ್ದು ಒಂದು ಅಳಿಲು ಸೇವೆ ಅಂತ ಇಲ್ಲಿ ಬಂದಿದ್ದೀವಿ. ನಮ್ಮ ಕಡೆಯಿಂದ ಈಗ ನಾನು ವೈದ್ಯ ಆಗಿ ಆ, ನಿಮ್ಗೆ ಏನಾದ್ರೂ ಆರೋಗ್ಯದಲ್ಲಿ ಸಮಸ್ಯೆಗಳಿದ್ರೆ ಅದನ್ನು ದಯವಿಟ್ಟು ನನ್ನ ಹತ್ರ ಹೇಳಿ. ನಾನು ಯಾವಾಗ ಬೇಕಿದ್ರು ನಿಮ್ಗೆ ಸಹಕಾರ, ನನ್ನ ಸಹಕಾರ ಯಾವತ್ತೂ ಇದ್ದೇ ಇರುತ್ತೆ, ನನ್ನ ಸೇವೆ ಇದ್ದೇ ಇರುತ್ತೆ ಅಂತ ಇವತ್ತು ನಾನು ವಾಗ್ದಾನ ಮಾಡ್ತಾ ಇದ್ದೀನಿ. ಒಂದು ಸಂದರ್ಭದಲ್ಲಿ ನಾನು ಒಂದು ಯೋಗೀಶ್ ಅವರಿಗೆ ವಾಗ್ವ- ವಾಗ್ದಾನ ಮಾಡ್ತಾ ಇದ್ದೀನಿ. ಯಾವತ್ತಿದ್ರು any time twenty four bar seven ನನ್ಗೆ ಸೇವೆ ಯಾವತ್ತು ನಿಮ್ಗೆ ಬೇಕು ಅನಿಸುತ್ತೋ ಅವತ್ತು ನನಗೆ ಫೋನ್ ಮಾಡಿ. ನಾನು ಯಾವತ್ತು ನಿಮ್ಮ ಸೇವೆಗೆ ಸದಾ ಸಿದ್ಧ.
ನಮಗೆ ಉಸಿರ ನೀಡಿ ಜೀವವ ಉಳಿಸುತ್ತ ಧೈರ್ಯ ತುಂಬ ಸೈನಿಕನು ನೀನೆ. ಸಾವು ಬದುಕ ನಡುವಿನ ಯುದ್ಧದಿ ಸಾವನೆ ಗೆಲ್ಲುವ ಮೃತ್ಯುಂಜಯನೇ. ನಿಷ್ಠೆಯ ಮೆರೆಯುತ್ತ ಜಗವ ಕಾಯು ರಕ್ಷಕನು ನೀನೆ. ಸ್ವಾರ್ಥ ಇರದೆ ಸೇವೆಯ ಸಲ್ಲಿಸು ನಿನಗೆ ವಂದನೆ ವೈದ್ಯನೇ.